ಲಿವರ್ ಡಿಸೀಸ್ ಬಂದಾಗ ನಾವು ಯಾವಾಗ ವೈದ್ಯರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ?
ಸೊ ಯಾರಿಗಾದರೂ ನಾನು ತುಂಬ ಸಿಂಪಲಾಗಿ ಹೇಳಬೇಕಂದ್ರೆ, ನಿಜವಾಗ್ಲೂ ಯಾರಿಗಾದರೂ ಸ್ವಲ್ಪನೇ ಒಂಥರ ನಮ್ಮ ಮಾಮೂಲಿ ಕಾರ್ಯ ನಾವು ಹೇಗೆ ಮಾಡ್ತೀವಿ ದಿನ ದಿನಕ್ಕೆ ಮಾಡೋಕ್ಕೆ ಕಷ್ಟ ಏನೋ ಆಗ್ತಾಯಿದೆ ಅಂದರೆ ಒಂದೊಬ್ಬರು ಡಾಕ್ಟ್ರನ್ನ ಹೋಗಿ ಭೇಟಿ ಮಾಡೋದು ಉತ್ತಮ. ಬಟ್ ಲಿವರಿಗೆ ಸ್ಪೆಸಿಫಿಕ್ಕಾಗಿ ನೋಡಬೇಕಂದ್ರೆ ಯಾರಿಗೆ ಸಡನ್ನಾಗಿ ಏನೋ ಕಾರಣ ಇಲ್ಲದೆ ಹಸಿವು ಕಮ್ಮಿ ಆಗಿರೋದು, ಜಾಂಡಿಸ್ ಕಂಡು ಬರೋದು, ಇದು ನಾನು ತುಂಬ ಎಂಫಸೈಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ದೇಶದಲ್ಲಿ ಜಾಂಡಿಸ್ ಬಂದ ಕೂಡಲೇ ಎಲ್ಲರೂ ಫಸ್ಟು ನಾಟಿ ಔಷಧಿ ಮಾಡ್ತಾರೆ. ನಾಟಿ ಔಷಧಿ ಮಾಡೋ ಅಂದರೆ ನಮಗೆ ಇವಾಗ ಒಬ್ಬರು ಪೇಷಂಟನ್ನು ಬೇಗ ಟ್ರೀಟ್ ಮಾಡಿ ಬೇಗ ಸರಿ ಮಾಡೋದಕ್ಕೆ ಅರ್ಲಿ ಸ್ಟೇಜಲ್ಲಿ ಬಂದರೆ ಬೆಸ್ಟ್ ಚಾನ್ಸು. ಅದರಲ್ಲಿ ಏನಾಗುತ್ತೆ, ಅಲ್ಲಿ ಒಂದು ನಾಟಿ ಔಷಧಿ ಅಥವಾ ಏನೋ ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ ಮಾಡೋಕ್ಕೆ ಹೋಗ್ಬಿಟ್ಟು 3 ತಿಂಗಳು 6 ತಿಂಗಳು ಅಲ್ಲಿ ಹೊಟ್ಟೋಗ್ಬಿಡುತ್ತೆ. ಅದರಲ್ಲಿ ಕಳ್ಕೊಂಬಿಟ್ರೆ ನಮಗೆ ಅವ್ರು ಆವಾಗ ಕಾಯಿಲೆನೂ ಮುಂದುವರ್ಕೊಂಬಿಡುತ್ತೆ. So jaundice is a very important symptom. ಆ ಸಿಂಪ್ಟಮ್ ಬಂದರೆ ದಯವಿಟ್ಟು ಫಸ್ಟ್ ಒಬ್ಬರು ಡಾಕ್ಟ್ರ್ ಹತ್ರ ಹೋಗಿ ಭೇಟಿ ಮಾಡಿ ಯಾಕೆ ಬಂದಿದೆ ಅಂತ ಕಂಡುಹಿಡಿಬೇಕು, ಅದರದ್ದು ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ. ಅದಲ್ಲದೆ ಮೈಯಲ್ಲಿ ನೀರು ತುಂಬ್ಕೊಳ್ಳೋದು, ಹೊಟ್ಟೆ ಉಬ್ಬರ ಬರೋದು, ಕೈಯಲ್ಲಿ ಊತ ಬಂದು ನೀರು ತುಂಬ್ಕೊಂಬಿಡೋದು, ಕೆಲವರಿಗೆ ಮೊಪ್ಪಾಗೋದು, ಒಂಥರ ಬೆಳಗ್ಗೆ ಟೈಮ್ ಜಾಸ್ತಿ ಮಲಗ್ತಾರೆ, ರಾತ್ರಿ ಟೈಮ್ ಎಚ್ಚರ ಇರ್ತಾರೆ. ಮತ್ತು ಕೆಲವರಿಗೆ ರಕ್ತವಾಂತಿ ಆಗೋದು ಅಥವಾ ಅವರ ಮೋಷನ್ ಮಾಡುವಂಥದ್ರಲ್ಲಿ ಕಪ್ಪು ಬಣ್ಣ ಅಥವಾ ರಕ್ತ ಹೋಗೋದು, ಇಂಥ ಪರಿಸ್ಥಿತಿಗಳಲ್ಲಿ ಬೇಗ ಬಂದು ಡಾಕ್ಟರ್ಗೆ ಭೇಟಿ ಮಾಡಬೇಕು.
ಇರ್ತೀವಿ ಸಾಮಾನ್ಯವಾಗಿ ಜೋಕಿಂಗ್ಲಿನೇ, ಜಾಸ್ತಿ ಕುಡಿಬೇಡ, ಸೇದ್ಬೇಡ, ಲಿವರ್ ಡ್ಯಾಮೇಜ್ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
ಹಾಂ, ಹೌದು ಹೌದು.
ಸ್ಮೋಕಿಂಗ್ ಹಾಗೆ ಡ್ರಿಂಕಿಂಗ್ ಇಂದ ಅಷ್ಟೇ ಲಿವರ್ ಡಿಸೀಸ್ ಬರುತ್ತಾ ಅಥವಾ ಬೇರೆ ರೀಸನ್ಸ್ ಏನಾದ್ರು?
ಸೊ ಲಿವರ್ ಡಿಸೀಸ್ಗೆ ಬೇರೆ ಬೇರೆ ಕಾರಣಗಳಿವೆ. ಇವಾಗ ಸಣ್ಣ ಪಾಪುಗಳು ಹುಟ್ಟಿದಾಗ್ಲೂ ಅವ್ರಿಗೂ ಲಿವರ್ ಕಾಯಿಲೆ ಬರೋ ಚಾನ್ಸ್ ಉಂಟು. ಸೊ ಕೆಲವು ಹೆರಿಡಿಟ್ರಿ ಲಿವರ್ ಡಿಸೀಸ್ ಅಂತ ಹೇಳ್ತೀವಿ, ಅದು ಜೆನೆಟಿಕ್ ಅದು. ಸೊ ಅದು ತುಂಬ ಅಲ್ಪ ಜನರಿಗೆ ಬರೋದು, ಸಾಮಾನ್ಯವಾಗಿ ಎಲ್ಲರಿಗೂ ಇರಲ್ಲ. ಮತ್ತು ಅದು ಸಣ್ಣ ವಯಸ್ಸಲ್ಲೇ ಕಂಡು ಬರುತ್ತೆ. ಇದು ಮತ್ತು ಅದಕ್ಕೆ ಕಂಜನೈಟಲ್ ಲಿವರ್ ಡಿಸೀಸ್ ಅಂತಲೂ ಹೇಳ್ತೀವಿ. ಇನ್ನೊಂದು ಇನ್ಫೆಕ್ಷಸ್ ಲಿವರ್ ಡಿಸೀಸ್ ಅಂದರೆ ಅದು ಯಾವುದೋ ಇನ್ಫೆಕ್ಷನ್ ಬಂದು ಲಿವರ್ಗೆ ತೊಂದರೆ ಬರೋದು. ಮೋಸ್ಟ್ ಕಾಮನ್ ಅಂದರೆ ಇವಾಗ ಎಲ್ಲೋ ಹೊರಗಡೆ ಊಟ ಮಾಡಿರ್ತೀವಿ, ಆವಾಗ ಸಡನ್ನಾಗಿ ಲಿವರಲ್ಲಿ ಕ್ಯೂ ಕಟ್ಕೋಬೋದು, ಲಿವರ್ ಆ್ಯಬ್ಸೆಸ್ ಅಂತ ಹೇಳ್ತೀವಿ, ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನು. ಇನ್ನೊಂದು ವೆರಿ ಕಾಮನ್ ಅಂದರೆ ವೈರಲ್ ಹೆಪಟೈಟಿಸ್, ಹೆಪಟೈಟಿಸ್ ಎ ಅಂತ ಕೇಳಿರ್ತೀರ. ತುಂಬ ಜನರಿಗೆ ಊಟ ಎಲ್ಲೋ ಹೋಟೆಲಲ್ಲಿ ತಿಂದಿರ್ತಾರೆ, ನೀರು ಎಲ್ಲೋ ಕುಡ್ದಿರ್ತಾರೆ, ಹೆಪಟೈಟಿಸ್ ಎ ವೈರಸ್ ಇನ್ಫೆಕ್ಟ್ ಆಗಿ ಜಾಂಡಿಸ್ ಆಗುತ್ತೆ. So that is a infective cause. ಅದೇ ಥರ ಹೆಪಟೈಟಿಸ್ ಬಿ ಇದೆ, ಹೆಪಟೈಟಿಸ್ ಸಿ ಇದೆ. ಹೆಪಟೈಟಿಸ್ ಬಿ ಮತ್ತು ಹೆಪಟೈಟಿಸ್ ಸಿ ಹೆಚ್ಚಿನ ಅಂಶ ಸ್ಪ್ರೆಡ್ ಆಗೋದು ಬ್ಲಡ್ ಪ್ರಾಡಕ್ಟ್ಸಿಂದ. ಯಾರೋ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿ ಆ ಬ್ಲಡ್ ಸರಿಯಾಗಿ ಚೆಕ್ ಆಗಿರಲಿಲ್ಲ, ಸಿರಿಂಜಸ್ಸಿಂದ ನೀಡಲ್ ಇಂಜೆಕ್ಷನ್ ಕೊಟ್ಟು ಅದು ಸ್ವಚ್ಛತೆಯಿಂದ ಸ್ಟೆರೈಲ್ ಆಗಿಲ್ಲ, ನಮ್ಮ ಒಂದು ಸೆಕ್ಷುವಲ್ ಕಾಂಟ್ಯಾಕ್ಟ್ ವಿದೌಟ್ ಪ್ರೊಟೆಕ್ಷನ್ ಅದರಿಂದ ಬರುತ್ತೆ. ಸೊ ಅದು ಒಂಥರ ಬೇರೆ ಟೈಪ್ ಕಾಯಿಲೆ. ಇನ್ನೊಂದು ಇಂಪಾರ್ಟೆಂಟ್ ಆಗಿರೋದು life style related liver disease, ಅದು ಫ್ಯಾಟಿ ಲಿವರ್ ನೀವು ಹೇಳಿದ ಹಾಗೆ. ಸೊ ಏನಾಗುತ್ತೆ, ಆಲ್ಕೋಹಾಲ್ ತುಂಬ ತಿಂದರೆ, ಇದು ಕುಡಿದ್ರೆ, ತಿನ್ನೋದ್ರಲ್ಲಿ ಅತಿ ಜಾಸ್ತಿ ತಿಂದರೆ ಲಿವರಲ್ಲಿ ಫ್ಯಾಟ್ ತುಂಬುತ್ತೆ ಫಸ್ಟು. ನಂತರ ಆ ಫ್ಯಾಟಿಂದ ಇನ್ಫ್ಲಮೇಷನ್ ಬರುತ್ತೆ, ಲಿವರ್ ಊತ ಬರುತ್ತೆ. ನಂತರ ಲಿವರಲ್ಲಿ ಡ್ಯಾಮೇಜ್ ಆಗೋಕ್ಕೆ ಶುರುವಾಗಿ ಲಿವರ್ ಗಟ್ಟಿ ಆಗಿಬಿಡುತ್ತೆ. ಕೊನೆಗೆ ಲಿವರ್ಗೆ ಸಿರೋಸಿಸ್ ಆಗಿ ಲಿವರ್ ಫೇಲಿಯರ್ ಆಗುತ್ತೆ. ಇತ್ತೀಚೆಗೆ ನೋಡಿದ್ರೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗೋದು ಹೆಚ್ಚಿನ ಅಂಶ ಜನರಿಗೆ ಇವಾಗ ಮೆತ್ತ ಮೆತ್ತಗೆ ಫ್ಯಾಟಿ ಲಿವರಿಂದ ಕಾಂಪ್ಲಿಕೇಶನ್ ಆಗಿ ಬಂದಿದ್ದರಿಂದ ಟ್ರಾನ್ಸ್ಪ್ಲಾಂಟ್ ಕಡೆಗೆ ಬರ್ತಾ ಇದ್ದಾರೆ.
ಅಸಿಡಿಟಿ, ನಿಜವಾಗ್ಲೂ ಅಸಿಡಿಟಿ ಅಂದ್ರೆ ಏನು?
ಸೊ ಎಸಿಡಿಟಿ ಅಂದರೆ ಅದು ತುಂಬ ಬ್ರಾಡ್ ಟರ್ಮ್, ಎಲ್ಲ ಜನ ಹೇಳೋದು. ಅದಕ್ಕೆ ಯೂಶ್ವಲಿ ಲಿವರಿಗೆ ಸಂಬಂಧಪಟ್ಟದಲ್ಲ, ಅದು ಅನ್ನನಾಳ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟದ್ದು. ಯಾವುದಾದ್ರೂ ಕೆಲವರಿಗೆ ಆ ಅನ್ನನಾಳ ಮತ್ತು ಹೊಟ್ಟೆ ಸೇರುವಂಥ ಸಂಧಿಯಲ್ಲಿ ಒಂದು ವಾಲ್ವ್ ಥರ ಇರುತ್ತೆ, ಅದು ಲೂಸ್ ಆಗಿದ್ದರಿಂದ ಅದು ರಿಫ್ಲಕ್ಸ್ ಆಗಿ ಆ ಥರ ಸಿಮ್ಟಮ್ಸ್ ಬರುತ್ತೆ. ಕೆಲವರಿಗೆ ಹೊಟ್ಟೆ ಅದು ಲೈನಿಂಗ್ ಅದರದ್ದು ಇದರಲ್ಲಿ ಡ್ಯಾಮೇಜ್ ಆಗಿ ನಾವು ಊಟ ಮಾಡಿದ ಯಾವುದೋ ಕಾರಣದಿಂದ, ಸಿಗರೇಟ್ ಸೇರೋದ್ರಿಂದ ಅಲ್ಸರ್ಸು ಅಥವಾ ಮೆಡಿಸಿನ್ಸಿಂದ ಅಲ್ಸರ್ಸ್ ಬರುತ್ತೆ, ಅದರಿಂದ ಬರುತ್ತೆ. ಮತ್ತು ಅದಕ್ಕೊಂದು ಇನ್ಫೆಕ್ಷನು ಇದೆ, ಹೆಚ್ ಪೈಲಾರಿ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಊಟ ನೀರಿಂದ ಬರುತ್ತೆ, ಸ್ಟಮಕಲ್ಲಿರೋಂಥ ಲೈನಿಂಗ್ಗೆ ಡ್ಯಾಮೇಜ್ ಮಾಡಿ ಅಲ್ಸರ್ಸ್ ಉತ್ಪತ್ತಿ ಆಗುತ್ತೆ. ಸೊ ಇದು ಎಸಿಡಿಟಿಗೆ ಕಾರಣ. ಎಸಿಡಿಟಿ ಅಂದರೆ ಜನರಿಗೆ ಅಲ್ಲಿ ಹೊಟ್ಟೆಯಲ್ಲಿ ಉರಿ, ನೋವು, ಹುಳಿ ತೇಗು ಅಂಥದ್ದು ಬರೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.